ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ತಾಲೂಕಿನ ತೋರಣಗಲ್ಲು ಆರ್ಎಸ್ನಲ್ಲಿ ನೂತನ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಸಕಿ ಅನ್ನಪೂರ್ಣ ಈ.ತುಕಾರಾಂ ಮಾತನಾಡಿ, ಹಸಿವು ಮುಕ್ತ karnataka ಎನ್ನುವ ಬಡವರ ಪಕ್ಷವಾದ ಕಾಂಗ್ರೆಸ್ ಈವರೆಗೂ ಪ್ರತಿ ಜಿಲ್ಲೆ, ತಾಲೂಕು, ಹಳ್ಳಿಗಳಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಹಸಿದವನಿಗೆ ಕಡಿಮೆ ವೆಚ್ಚದಲ್ಲಿ ಹೊಟ್ಟೆ ತುಂಬಿಸುವ ಕಾರ್ಯವನ್ನು ಮಾಡುತ್ತಾ ಬಂದಿದ್ದು, ಅದೇ ರೀತಿ ಇಂದು ತೋರಣಗಲ್ಲು ಆರ್ಎಸ್ನಲ್ಲಿ ರಾಜ್ಯ ಮತ್ತು ಅನ್ಯ ರಾಜ್ಯದ ಹಳ್ಳಿ ಪಟ್ಟಣಗಳಿಂದ ದುಡಿಯಲೆಂದೇ ಬಂದಿರುವ ಬಡವರ ಪಾಲಿಗೆ ಅನುಕೂಲವಾಗಲೆಂದೇ ನಾವು ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿದ್ದೇವೆ. ಹಸಿದ ಪ್ರತಿ ವ್ಯಕ್ತಿಗೆ ಅನ್ನ ನೀಡಿ ಸಂತೃಪ್ತಿಪಡಿಸುವುದೇ ಇದರ ಮೂಲ ಉದ್ದೇಶವಾಗಿದ್ದು, ಹಸಿದವರಿಗೆ ಅನ್ನ ನೀಡಿದಾಗ ಹೊಟ್ಟೆ ತುಂಬಿಸಿಕೊಂಡು ತೃಪ್ತಿಪಡಿಸಿಕೊಂಡು ವ್ಯಕ್ತಿಯು ನಮಗೆ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದರೆ ಸಾಕು, ಅನ್ನ ನೀಡಿದ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತದೆ ಎನ್ನುವುದು ತಲಾತಲಾಂತರಗಳಿಂದ ಬಂದ ನಾಣ್ಣುಡಿಯಾಗಿದೆ ಎಂದರು. ನನ್ನ ಹೆಸರು ಅನ್ನಪೂರ್ಣ ಇರುವುದರಿಂದ ನಾನು ಈ ದಿನ ಅನ್ನ ನೀಡುವ ಕಾರ್ಯದಿಂದಲೇ ಎಲ್ಲ ಕಾರ್ಯಗಳಿಗೆ ಚಾಲನೆ ನೀಡುತ್ತಿದ್ದೇನೆ ಎಂದರು.
ಕಾರ್ಮಿಕ ವರ್ಗದವ್ರಿಗೆ, ಬಡ ಬಡ ಜನರಿಗೆ ಇವತ್ತು ಹೊಟ್ಟೆ ತುಂಬಿಸ್ತಕ್ಕಂಥ ಒಂದು ಯೋಜನೆಯನ್ನು ಇಲ್ಲಿ ನಾವು ಕಾರ್ಯಗತಗೊಳಿಸ್ತಾ ಇದ್ವಿ. ಇದರೆಲ್ಲರದ್ದು ಸದುಪಯೋಗ ತಾವು ಪಡ್ಕೋಬೇಕು, ಹಾಗೆ ಸ್ವಚ್ಛತೆಯನ್ನು ಕಾಪಾಡಬೇಕು, ಹಾಗೇನೆ ಆಹಾರವನ್ನು ಪೋಲ್ ಮಾಡಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ದೇಶದಲ್ಲಿ ನಮ್ಮ ರೈತರು ಸಾಕಷ್ಟು ಜನ ಅವರು ಬಿಸಿಲನ್ನು, ಗಾಳಿಯನ್ನು, ಮಳೆಯನ್ನು ಉಂಡು ನಮಗೋಸ್ಕರ ಆಹಾರ ಉತ್ಪಾದನೆ ಮಾಡ್ತಾರೆ. ನಾವೆಲ್ಲ ಇಲ್ಲಿ ಆಹಾರ ಪೋಲ್ ಮಾಡಿದ್ರೆ ನಮ್ಮ ರೈತರಿಗೆ ನಾವು ಅವಮಾನ ಮಾಡ್ದಂಗೆ ಆಗುತ್ತೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ರಿ. ಆಮೇಲೆ ನಾವು ದುಡ್ಡು ಕೊಟ್ಟಿವಿ ಹೆಚ್ಚಿಗೆ ಹಾಕ್ಸ್ಕೊಂಡು ವೇಸ್ಟ್ ಮಾಡೋಣ ಅನ್ನೋದು ಬೇಡ. ಪ್ರತಿಯೊಂದು ಅಗಳಿಂದ ಬೆಲೆ ಕೂಡ ಮನುಷ್ಯನಿಗೆ ಗೊತ್ತಾಗಿರ್ಬೇಕು. ಪ್ರತಿಯೊಂದು ಅಗಳನ್ನು ಕೂಡ ನಾವು ಗೌರವದಿಂದ ಕಾಣಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅಧಿವೇಶನದಲ್ಲಿ ನಿನ್ನೆ ಕುಡಿತದ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ ಅಧಿವೇಶನದಲ್ಲಿ. ಯಾಕಂದ್ರೆ ಸಾಕಷ್ಟು ಜನ ಹೆಣ್ಮಕ್ಳು ನನ್ನಲ್ಲಿ ದೂರು ಮಾಡಿದ್ರು. ಏನು ಅಂತಂದ್ರೆ ಈ ಸಿ ಎಚ್ ಮಿಶ್ರಿತ ಸೇಂದಿಯನ್ನು ಕುಡಿದು ಸಾಕಷ್ಟು ಜನ ತಮ್ಮ ಒಂದು ಜೀವನ ಕಳ್ಕೊಂಡಿರ್ತಕ್ಕಂಥದ್ದು. ಎಷ್ಟೋ ಜನ ಹೆಣ್ಮಕ್ಳು ನನ್ನ ಹತ್ರ ಮನವಿ ಕೂಡ ಮಾಡ್ಕೊಂಡಿದ್ರು. ನಾನು ಸಾಕಷ್ಟು ಹಳ್ಳಿಗಳಲ್ಲಿ ಹೋದ್ರೆ ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಮಕ್ಳು ವಿಧವೆಯರಾಗ್ಬಿಟ್ಟಿದ್ದಾರೆ. ಏನಾಯ್ತು, ಏನಾದ್ರೂ ಒಂದು ಕೆಲಸ ಕೊಡ್ಸಮ್ಮ ಅಂತ ಕೇಳ್ತಾರೆ. ಏನಾಯ್ತು, ಏನಾಗಿ ಸತ್ರು ನಿಮ್ಮ ಮನೆಯವ್ರು ಅಂದ್ರೆ ಎಲ್ಲರೂ ಹೇಳೋದು ಒಂದೇ ಮಾತು, ಕುಡಿದು ಕುಡಿದು ಸತ್ನಮ್ಮ ಅಂತಂದೇಳಿ. ಹಂಗೆ ನೀವು ನಿಮ್ಮ ಏನೋ ಕ್ಷಣಿಕ ಸುಖಕ್ಕೋಸ್ಕರ ನೀವು ಕುಡಿದು ನಿಮ್ಮ ಒಂದು ಕುಟುಂಬವನ್ನ ನೀವು ಯಾರೋ ಕತ್ಲೆಯಲ್ಲಿ ದುಡ್ತಕ್ಕಂಥ ಕೆಲಸ ಮಾಡಬೇಡ್ರಿ. ನಿಮ್ಗೆ ಏನಾದ್ರೂ ಕ್ಷಣಿಕವಾಗಿ ಅದು ಕಿಕ್ ಕೊಡ್ಬೋದು, ಆದ್ರೆ ನೀವು ನಿಮ್ಮ ಕುಟುಂಬವನ್ನು ಸಂತೋಷವಾಗಿಟ್ಟಾಗ, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳು ಎಲ್ಲರೂ ಸಂತೋಷವಾಗಿ ನಗ್ನಾಗ್ತಾ ಇದ್ದಾಗ ಆ ಕಿಕ್ ಮುಂದೆ ಈ ಕಿಕ್ ಏನು ದೊಡ್ಡದಲ್ಲ. ದಯಮಾಡಿ ನಾನೆಲ್ಲ ಒಂದು ಅಣ್ಣ ತಮ್ಮಂದ್ರಲ್ಲಿ ಮನವಿ ಮಾಡ್ಕೊಳ್ತೀನಿ, ಆ ಥರದ ಒಂದು ಆ, ರಾಸಾಯನಿಕ ಮಿಶ್ರಿತ ಸೇಂದಿಯನ್ನು ಸೇವನೆ ಮಾಡಿ ಆ ಥರದ ಒಂದು ಅಭ್ಯಾಸವನ್ನು ಬಿಟ್ಟುಬಿಡಿ. ನಿಮ್ಮ ಕುಟುಂಬದ ಒಳಿತಿಗೋಸ್ಕರ, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳ ಒಂದು ಸುಭದ್ರ ಜೀವನಕ್ಕೋಸ್ಕರ ಈ ಥರದ ಒಂದು ಚಟವನ್ನು ಬಿಟ್ಟು ಬಿಡಿ. ನಾನು ಕೂಡ ಎಲ್ಲ ಕಡೆಗೂ ಕೂಡ ಓಡಾಡ್ತಾ ಇದ್ದೀನಿ. ಹಾಗೆಯೇ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ನಾನು ನಿನ್ನೆಯನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಪಿ ಎಸ್ ಅವ್ರ ಹತ್ರ ಕೂಡ ಮಾತಾಡಿ ಬಂದಿದ್ದೀನಿ. ಯಾಕಂದ್ರೆ ಎಲ್ಲ ಗಂಡ್ಮಕ್ಳು ಹೊರಗಡೆ ಹೋಗಿ ದುಡ್ಕೊಂಡು ಬರ್ತಾರೆ ಸರ್ ನಮ್ಮ ಕಡೆಗೆ. ನಮ್ಮ ಹೆಣ್ಮಕ್ಳು ಹತ್ತು ಗಂಟೆ ಆದ್ಮೇಲೆ ನಾವು ಖಾಲಿ ಇರ್ತೀವಿ ಮೇಡಮ್, ನಮ್ಗೆ ಏನಾದ್ರೂ ಒಂದು ಕೈ ಕೆಲಸ ಕೊಡ್ರಿ ಅಂತಂತೇಳಿ ನಮ್ಮ ಭಾಗದ ಹೆಣ್ಮಕ್ಳೆಲ್ಲ ಕೇಳ್ತಾ ಇದ್ದಾರೆ ಅಂತೇಳಿ ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸ್ಪಂದಿಸಿ ಕೆಲವೇ ಕೆಲವು ದಿನಗಳಲ್ಲಿ ಹೆಣ್ಮಕ್ಳಿಗೆ ಉಪಯೋಗ ಆಗ್ತಕ್ಕಂಥ ಅಪಾರೆಲ್ ಪಾರ್ಕ್ ಅನ್ನು ಈ ಭಾಗದಲ್ಲಿ ಮಾಡೋಣ ಅಂತೇಳಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ನನ್ನ ಎಲ್ಲ ಅಕ್ಕ ತಂಗಿಯರು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ ನಿಮ್ಮ ಪ್ರತಿನಿಧಿಯಾಗಿ ನನ್ನನ್ನು ವಿಧಾನಸೌಧಕ್ಕೆ ಕಳಿಸಿರಿ. ನಿಮ್ಮ ಒಂದು ಋಣವನ್ನು ತೀರಿಸ್ತಕ್ಕಂಥ ಒಂದು ಸಣ್ಣ ಅವಕಾಶ ನನಗೆ ಕೊಟ್ಟಿದ್ದೀರಿ. ಈ ಒಂದು ಅವಕಾಶವನ್ನು ಪಡೆದು ಅದನ್ನು ಸದುಪಯೋಗ ಮಾಡ್ಕೊಂಡು ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗ್ತಕ್ಕಂಥ ಒಂದು ಯೋಜನೆಯನ್ನು ಮುಂದಿನ ದಿನಗಳಲ್ಲಿ ನಾವು ರೂಪಿಸ್ತೀವಿ. ಹಾಗೆಯೇ ಎಲ್ಲ ತಾಯಂದಿರ ಮುಖದಲ್ಲಿ ಇವತ್ತು ಆಗಲೇ ಸಿದ್ದರಾಮಯ್ಯನವರು ಐದು ಭಾಗ್ಯಗಳನ್ನು ಕೊಟ್ಟು ಸ್ವಲ್ಪ ನೆಮ್ಮದಿಯನ್ನು ಕೊಟ್ಟಿದ್ದಾರೆ. ಇನ್ನು ನಮ್ಮ ಒಂದು ಪಾಲಾಗಿ ಇನ್ನೂ ಹೆಣ್ಮಕ್ಳಿಗೆ ಸ್ವಲ್ಪ ಹೆಚ್ಚಿನ ಒಂದು ಅವರಿಗೆ ಆರ್ಥಿಕ ಭದ್ರತೆ ಮತ್ತು ಅವ್ರ ಜೀವನಕ್ಕೆ ಒಂದು ಭದ್ರತೆ ಒದಗಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ.
ಮಾನ್ಯ ಶಾಸಕರ ಕಾರ್ಯಕ್ರಮ ಇದು. ಅದಕ್ಕೆ ನಾವೆಲ್ಲರೂ ಬಂದು ಅವರಿಗೆ ನಾವು ಒತ್ತು ಕೊಟ್ಟು ಅವರಿಗೆ ಕೈ ಬಲಪಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಪಕ್ಷಾತೀತವಾಗಿ ಮಾಡ್ತೇವೆ. ಅದಕ್ಕೆ ಮೇಡಮ್ನವರು ಕೂಡ ಯಾವತ್ತೂ ಕೂಡ, ಯಾಕಂದ್ರೆ ನಾನು ಇಲ್ಲಿ ಸಾರ್ವಜನಿಕವಾಗಿ ಮಾತು ಒಂದು ಮಾತು ಹೇಳಲೇಬೇಕು, ಯಾವತ್ತೂ ಕೂಡ ಅಯ್ಯಮ್ಮ ಗೆದ್ದ ಮೇಲೆ ಆ ಪಕ್ಷ ಈ ಪಕ್ಷ ಅಂತ ಯಾವತ್ತೂ ಕೂಡ ಮಾಡಿಲ್ಲ. ಎಲ್ಲರನ್ನೂ ಕೂಡ ತನ್ನ ಮಕ್ಕಳಂತೆ ಹತ್ರ ಕರ್ಕೊಂಡು ಎಲ್ಲರಿಗೂ ಕೂಡ ಯಾರ್ಯಾರಿಗೆ ಏನೇನು ಸವಲತ್ತು ಕೊಡ್ಬೇಕು ಅವನ್ನೆಲ್ಲ ಕೊಟ್ಕೊಂತ ಬಂದಾರ. ಅದಕ್ಕೆ ನಾವು ಪುರಸಭೆ ವತಿಯಿಂದ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ನನಗೆ ಯಾಕಂದ್ರೆ ಮಾತನಾಡಲು ಸಮಯ ಇಲ್ಲ, ಮೇಡಮ್ನವರು ಅವರೊಬ್ಬರೇ ಮಾತಾಡ್ಬೇಕಾಯ್ತು. ನನಗೆ ಒಂದೆರಡು ಮಾತಾಡಕ ಮಾನ್ಯ ಶಾಸಕರು ಅನುಕೂಲ ಮಾಡಿಕೊಡೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ karnataka.
ನಂತರ ತೋರಣಗಲ್ಲು ಗ್ರಾಮದ ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ, ಸದರಿ ಗ್ರಾಮದಲ್ಲಿ ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಆರೋಗ್ಯ ಸಮುದಾಯ ಕೇಂದ್ರದ ಪಾರ್ಕಿಂಗ್ ಮತ್ತು ಸೌಂದರ್ಯೀಕರಣ ಕಾಮಗಾರಿಗೆ ಉದ್ಘಾಟನೆ, ಗ್ರಾಮದ ಮೂರನೇ ವಾರ್ಡ್ನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ, ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯ ತೋರಣಗಲ್ಲು ಆರ್ಎಸ್ನ ಬಸವೇಶ್ವರ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಉದ್ಘಾಟನಾ ಕಾರ್ಯ, ಒಂಬತ್ತನೇ ವಾರ್ಡ್ನಲ್ಲಿ ಪಿಆರ್ಇಡಿ ಯೋಜನೆಯಡಿಯಲ್ಲಿ ಅಂಗನವಾಡಿ ಕೇಂದ್ರ ಉದ್ಘಾಟನಾ ಕಾರ್ಯ, ಬನ್ನಿಹಟ್ಟಿ ಗ್ರಾಮದಲ್ಲಿ ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಶೌಚಾಲಯ ಕಾಮಗಾರಿ ಉದ್ಘಾಟನೆ, ಸದರಿ ಗ್ರಾಮದ ಗಂಗಲಾಪುರ ಕ್ರಾಸ್ನಲ್ಲಿ ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಬಸ್ ತಂಗುದಾಣ ನಿರ್ಮಾಣಕ್ಕೆ ಉದ್ಘಾಟನೆ, ಕೃಷ್ಣಾನಗರ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಂಟು ಕೊಠಡಿಗಳ ನಿರ್ಮಾಣಕ್ಕೆ ಉದ್ಘಾಟನೆ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ಕೆಎಸ್ಎಲ್ ಸ್ವಾಮಿ, ತೋರಣಗಲ್ಲು ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಕಾಂಬರಪ್ಪ, ತಾಲೂಕು ದಂಡಾಧಿಕಾರಿ ಅನಿಲ್ ಕುಮಾರ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡುಗಿನ ಬಸಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಐಆರ್ ಅಕ್ಕಿ, ಕುರಿಕುಪ್ಪ ಸೋಮಪ್ಪ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಸಿಬ್ಬಂದಿ ವರ್ಗ ಹಾಗೂ ಸ್ಥಳೀಯರು ಭಾಗವಹಿಸಿದ್ದರು. ವರದಿಗಾರರು Raju Pallegar, A to Z T V, Sandur taluk.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.